ಕರ್ನಾಟಕ ಬೀದಿ ನಾಟಕ ಅಕಾಡೆಮಿಯು ಪ್ರತಿ ವರ್ಷ ಜಿಲ್ಲಾವಾರು ಕೊಡಮಾಡುವ ಸಿಜಿಕೆ ಪ್ರಶಸ್ತಿಯನ್ನ ರಂಗಕರ್ಮಿಗಳಾದ ಡಾಕ್ಟರ್ ಸಾಸ್ವೆಹಳ್ಳಿ ಸತೀಶ್, ಪಣಿಯಮ್ಮ ಹಾಗೂ ಸತೀಶ್ ಕಟ್ಟಿ ಅವರಿಗೆ ಪ್ರದಾನ ಮಾಡಲಾಯಿತು. ಹೆಗ್ಗೋಡಿನ ಕಿನ್ನರ ಮೇಳ ಸಭಾಂಗಣದಲ್ಲಿ ಕೇರಳ ಸರದ ಸಂಸ್ಕೃತಿ ಸಮಾಜ ಟ್ರಸ್ಟ್ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಈ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಯಿತು. ನಟರಾಜ್ ಹೊನ್ನವಳ್ಳಿ, ಬಂದಗದ್ದೆ ರಾಧಾಕೃಷ್ಣ ಸೇರಿದಂತೆ ಹಲವು ಪ್ರಮುಖರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ನಟರಾಜ್ ಹೊನ್ನವಳ್ಳಿ ಅವರು ಸಿಜಿಕೆ ಮತ್ತು ರಂಗಭೂಮಿ ಕುರಿತು ಉಪನ್ಯಾಸವನ್ನು ನೀಡಿದರು.
ಶ್ರೀಮತಿ ಪಣಿಯಮ್ಮನವರಿಗೆ.